ಹಾಯ್, ನಮಸ್ಕಾರ ಎಲ್ಲರೂ, ಹೇಗಿದ್ದೀರಾ? Welcome back our YouTube channel. Thumbnail ನೋಡಿದ್ರ ನೋಡಿರೋ ಹಾಗೆ ಇವತ್ತು ಪಾನಿಪುರಿ ಚಾಲೆಂಜ್ ಮಾಡ್ತಿದ್ದೀವಿ ನಾವು. ನಾನು, ನಮ್ಮ ಮನೆಯವರು ಅದ್ರೊಳಗೆ ಭಾಗಿಯಾಗಿದ್ದೀವಿ. ನೋಡೋಣ ಬನ್ನಿ, ಯಾವ ಥರ ಐಡಿಯಾ ಬರುತ್ತೆ ಅಂತ. ಚಾಲೆಂಜ್ ಮಾಡೋಕ್ಕೆಲ್ಲನೂ ರೆಡಿ ಮಾಡಿ ಇಟ್ಟಿದ್ದನು. ರೆಡಿಮೇಡ್ ಪಾನಿಪುರಿ ಮನ್ಯಾಗ ಕರ್ದಿರೋದು, ಉಳ್ದನ್ನೆಲ್ಲ ಮನ್ಯಾಗನ ಮಾಡಿರೋದು. ಇದು ರೆಡಿಮೇಟು, ಉಳ್ದನ್ನೆಲ್ಲ ಮನ್ಯಾಗ ರೆಡಿ ಮಾಡಿದ್ದೀನಿ. ಈಗ ಫೋನ್ ಇಟ್ಟು ವಿಡಿಯೋ ಮಾಡೋದಕ್ಕೆ ಈ ಥರ ರೆಡಿ ಮಾಡಿದ್ದೀವಿ. ನಮ್ಮ ಮನ್ಯಾಗ ಏನಿಲ್ಲ ಇಟ್ಟು ಮಾಡೋದಕ್ಕೆ, ಅದಕ್ಕೋಸ್ಕರ ಅದನ್ನು ರೆಡಿ ಮಾಡಿದ್ದೀವಿ. ಯಾವ ಥರ ವಿಡಿಯೋ ಬರುತ್ತೋ ಗೊತ್ತಿಲ್ಲ, ಟ್ರೈ ಮಾಡತ್ತೀವಿ ಒಟ್ಟು. ನಾನು ಕಾಣಿಸ್ತೀನಲ್ಲ ಮತ್ತೆ ಯಾಂಬಲ್ಲ ನೋಡಿ ಬರ್ಲಿ.
ಬರ್ತದೆ.
ಹೌದು. ಕಾಣಿಸತ್ತೀನಿ. ಆಯ್ತು, ಓಕೆ. ಇಪ್ಪತ್ತು ಪಾನಿಪುರಿ ಇದಾವ ಗಾಯ್ಸ್, ಚಾಲು ಮಾಡೀನ್ರಿ.
ಚಾಲ ಮಾಡಿದೇನು?
ಇಪ್ಪತ್ತು ಪಾನಿಪುರಿ ತೊಗೊಂಡಿವಿ ಗಾಯ್ಸ್. ಅವ್ರಿಗೆ ಇಪ್ಪತ್ತು, ನನಗೆ ಇಪ್ಪತ್ತು. ಗೆದ್ದಾರ್ಗಿ ಐದ್ನೂರು ರೂಪಾಯಿ ಏನಾರ ಕೊಡಿಸ್ಬೇಕು ಸೋತಾರ. ಅದೇ ಇವತ್ತಿನ ಚಾಲೆಂಜ್. ಯಾರು ಗೆಲ್ತಾರ ಗೊತ್ತಿಲ್ಲ ರೀ. ಸಾಕಸ್ತೀನಿ ರೀ. ಟೈಮಿಂಗ್ ಇಲ್ಲ ಗಾಯ್ಸ್, ಗೈಸ್ ಟೈಮಿಂಗ್ ಇಲ್ಲ. ಯಾರು ಮೊದಲು ತಿಂತಾರ ಅವರ ವಿನ್ನರ್. ಟೈಮಿಂಗ್ ಎಲ್ಲ ಏನಿಲ್ಲ ಗೈಸ್. ಟೈಮಿಂಗ್ ಹಚ್ಚಿರ ನಾವು ತಿನ್ನೋದಿಲ್ಲ ಅನ್ನೋದು ಗೊತ್ತೈತೆ ನನಗೆ. ಒಟ್ನಾಗ ಯಾರು ಮೊದಲು ತಿಂತಾರ ಅವ್ರು ವಿನ್ನರ್. ಇದನ್ನೆಲ್ಲ ಯಾರು ಹಾಕೋತಾರ್ರಿ? ಇದೆಲ್ಲ ಹಾಕೋಲ್ಲ ನೀ?
ಯಾವ್ದು ಬಟಾಟಿ?
ಬಟಾಟಿ ಮೊದಲು ಹಾಕೋ, ಆಮೇಲೆ ಸೇವ್ ಹಾಕೋ.
ಚಮಚತಲ್ಲ.
ಹಂಗ ಹಾಕೋರಿ. ಇದು ಸುಮ್ಮ ಅಳಿಗ್ಯಾಡ್ಸಕ್ಕ ನನ್ನ ಪಾನಿನ. ಹ್ಮ್ ಹಲೋ ಚಿನ್ನ, ನೀವೇನ್ ಮಾಡಾರಿ? ಹ್ಮ್
ಸೂಪರ್ ಆಗಿದೆ.
ಇದಕ್ಕೆ ಮೇನ ಇದು ಪಾನಿನ ಕರೆಕ್ಟ್ ಇರ್ಬೇಕು, ಅಂದ್ರೆ ತಿನ್ನಾಕತ್ತೆ ಅದು.
ಮೊದಲು ತಿನ್ನಿಸ್ಬೇಕಲ್ಲ ನಾವು. ಮೊದಲು ಭಯ ಹಿಡಿಯೋದು ಇದ.
ಆಕಿಗೆ ಬೇರೆದನ್ ಊರು ಕರೆದಿನ್ಲಿಕ್ಕ ಅದನ್ ಕೂಡ
ಎಲ್ಲೈತಿ?
ಇಲ್ಲಿ ನಂಗೆ
ಇದಾ?
ಅದಲ್ರಿ. ನಿಮ್ದೊಂದು ತಗೊಂಡಾಳ ಆಕೆ.
ತಗೊಂಡು ತಗೊಂಡು ಬಿಡಿ.
ಹ್ಮ್ ಹ್ಮ್
ತೂತಾಗಿದೆ.
ಹ್ಮ್ ಹ್ಮ್ ಹ್ಮ್
ಇದನ್ ಕೊಡಕಿಗೆ. ಪಾನಿಪುರಿ ಪಾನಿಪುರಿ
ಹ್ಮ್
ಇಪ್ಪತ್ತು ರೂಪಾಯಿ ಪ್ಲೇಟ್, ಇಪ್ಪತ್ತು ರೂಪಾಯಿ ಪ್ಲೇಟ್.
ಅದು ಬರ್ತೈತಿ ನಿಂಗ. ಹ್ಮ್
ಯಾಕೆ ಈಗ ನೀ ಬೆಳಗಾವ್ ಹೋಗ ತಿನ್ನಕಿಲ್ಲ?
ಹ್ಮ್ ಹೌದು.
ತಿನ್ಲೇ ನೀನು.
ನೀವು ಫಸ್ಟ್ ಟೈಮ್ ಪಾನಿಪುರಿ ತಿನ್ನತ್ತಿಲ್ಲ,
ಹ್ಮ್
ಅದಕ್ಕಾಗಿನ ನಾನು ಇದನ್ನ ಚಾಲೆಂಜ್ ಮಾಡಿರೋದು. ಇದು ಹಿಡಿಯೋ ಹಾಕತ್ತೈತಿಲ್ಲ ನೋಡ್ಬ್ರು.
ಈ ವಿಡಿಯೋ ಕಾಣತಿಲ್ಲ ಅದ, ಈ ಸೆಕೆಂಡ್ ಅಟ್ಟ ಓಡಾತೈತಿ ಕರೆ.
ಹ್ಮ್ ಓಪ ಕಾಣತೈತ್ರಿ? ಓಕೆ, ನೀವೇನ್ ಗೆಲ್ಲು ಅಂತ ಅನ್ನೋದಿಲ್ಲ, ನಾನೇ ಗೆಲ್ತೀನಿ ಅಲ್ಲ ರೀ.
ಹ್ಮ್
ಬೇಕಾತ್ಲೆ ಬಿಟ್ಟು ಕೊಡೋದೆಲ್ಲ ಇಲ್ಲ, ಅದು ಸರಿ ಅನ್ಸಂಗಿಲ್ಲ.
ನಮಗ್ ಬಡ ಬಡ ತಿನ್ನಾಕ ಬರ್ವಾತ.
ನಿಯತ್ಲೆ ಆಡೋದಿಲ್ಲ, ಎಟ್ಟ ಪ್ರಯತ್ನ ಪಡೋದಿಲ್ಲ ಗೆಲ್ಲೋ ಗೆಲ್ಲಾಕ.
ತಗೊಂಬದು ತಗೊಂಬದು. ಹ್ಮ್ ಇಪ್ಪತ್ತು ರೂಪಾಯಿಗೆ ಆರು ಪೀಸ್ ಕೊಡ್ತಾರ.
ಮೂರ್ ಪ್ಲೇ ಮೂರ್ ಪ್ಲೇಟ್ ಮ್ಯಾಲ ಎರಡ್ ಎರಡ್ ಪಾನಿಪುರಿ ಆಗ್ತದ. ನಾ ಏನ ನಾ ಎದಕ್ಕೆ ಇದನ್ನ ಇಟ್ಲಾಟ್ ಚಾಲ ಚಾಲೆಂಜ್ ಚಾಲ ಮಾಡೀನಿ ಹೇಳು, ಸ್ಟಾರ್ಟ್ ಮಾಡೀನಿ ಹೇಳು ವಿಡಿಯೋ ಪಾನಿಪುರಿ ತಿನ್ನಕ. ನೀವು ಊಟ ಮಾಡಿ ಬಂದೆ ರೀ, ನಾ ಅದಕ್ಕೆ ಉಂಡ್ ಬಂದಿಲ್ಲ. ನೀ ಇಡಿಯಾಗ ಉಂಡ್ ಅಂದಿಲ್ಲ ನಂಗೆ, ನಾವು ಅದಕ್ಕೆ ಉಂಡ್ಲಿಲ್ಲ. ನನಗೆ ಗೊತ್ತಿತ್ತು ನನಗೆ ಮೈನಿ ಹನ್ನೆರಡ ಪಾನಿಪುರಿ ಕರ್ದಿದ್ ಕರೆ ತಿನ್ನಕಾಗಿರ್ಲಿಲ್ಲ ನನಗೆ.
ಅಕ್ಕಿ ತಿನ್ನಿಸ್ಲಾ ಮುದುಕು.
ಹ್ಮ್ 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 ಹಾಕಲೇನ? ಹ್ಞೂ ತಗೋ ತಗೋ.
ಕುಂಡ್ರಿ ಸರ ಅವ ತಕೊಂಡೆ.
ನಾನು ಇದೇ ಊಟ ಮಾಡಬಾರ್ದ ತಿತ್ತೀನಿ. ಅಯ್ಯ
ಹ್ಮ್ ತಗೊಂಡ. ಹ್ಮ್ ಹ್ಮ್ ತಕೊಂಡ್ರಿ ತಕ ತಕೊಂಡ್ರಿ ರೀ. ಬಟಾಟೆ ಹಾಕೊಳ್ಳ ನೀ?
ಬಟಾಟಿ ಬೇಡಪ್ಪ.
ಯಾಕ ಹಂಗತೈತಿ?
ಹಾಂ, ಶೇವ ಮತ್ತು ಪನ್ನೀರ್ ಆಟ.
ಪನ್ನೀರ್ ಅಲ್ಲದ, ಪಾನಿ ಅದ, ಪನ್ನೀರ್.
ಹ್ಮ್ ಅದ ಪನ್ನೀರ್. ನೀವು ಪಾನಿ ಅಂತೀರಿ, ನಾವು ಪನ್ನೀರ್ ಅಂತ.
ನೀ ಎಷ್ಟು ಸಾಕಾಸ ತಿನ್ನತ್ತಿಲ್ಲ, ಇಡೀ ದೊಡ್ಡದಾಕತ್ತದ.
ಹ್ಮ್
ಹ್ಮ್
ಹಂಗ
ಹ್ಮ್
ವಾ.
ತಗೋ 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 ಕುಡಿ. ಹಾ ಅದು ನಿಮ್ ಪಪ್ಪ ನನ್ನ ಗೆಲ್ಸೋಂಗ್ ಕಾಣ್ತೀನಿ, ಸುಮ್ಮನೆ ನಾಟಕ ಮಾಡತ್ತಿಲ್ಲ ನನ್ ಜೋಡಿ. ನಿಮ್ ಪಪ್ಪಾಗ ಐದ್ನೂರು ರೂಪಾಯಿ ಏನಾರು ಕೊಡಿಸ್ಬೇಕಾಕತ್ನ್ಯಾ ಗೊತ್ತೇನ?
ಎರಡೆರಡು ನಾಲ್ಕು ಆರು ಎಂಟು ಹತ್ತು, ಇದೊಂದು ಹನ್ನೊಂದು, ಹನ್ನೊಂದು ಹನ್ನೊಂದು ಸರಿ ಆಟ ಒಂಬತ್ತು ಆಟತೀನಿ. ಮಧುವ ಸ್ಯಾನ್ ತಗೊಂಡೇವ ಅದಕ್ಕೆ ನಾ ಐದ್ನೂರು ರೂಪಾಯಿ ಗೆಲ್ಲುನು. ಹ್ಮ್ ಎರಡು ನಾಲ್ಕು ಆರು ಎಂಟು ಅದಾವು.
ಹ್ಮ್ ಬಾಗೆಲ್ಲ ಆತದ. ಏನ್ ಕೊಡಿಸ್ಕೊಡ್ತೀರಿ? ಹಾ ನಾ ಗೆದ್ರ?
ನಿಂಗೆ ಒಂದ್ ಸಟ್ ಚೂಡಿದಾರ ಗೌನಾರ.
ಹ್ಮ್ ಹ್ಮ್ ಹಂಗಾರೆ ನಿಮ್ಗೆ ಗೆಲ್ಬೇಕನ್ನೋದಿಲ್ಲ.
ಹ್ಞೂ ಗೆಲ್ತೀವಿ, ಅದೇ ಡೌಟು.
ಹ್ಮ್ ಕಡಿ ಮೂಮೆಂಟ್ ತಕನೂ ಪ್ರಯತ್ನ ಪಡ್ಬೇಕು. ಇನ್ನ ಇಟ್ಟಿರ್ ಇನ್ನ ಇಡ್ತಾವ ನನ್ನುವ. ಈಗ ಇವ ನಮ್ಮ ಮಧು ಹಿಂಗ್ ಮಾಡಿದ್ರೆ ನಂಗೆ ಹೆಂಗ್ ಗೆಲ್ತೀನಿ ಹೇಳು.
ಒಂದು ಎರಡು ಬಿಡ್ಸದ ಇವ ಬಡ ಬಡ ತಿನ್ನಾಕ ಬರವಾತ. ಭಯಾಗ ಇಡ್ಸೋಲ್ಲ, ಎರಡು ದೊಡ್ಡ ಹೋಗ್ಯದ ಇವ.
ಹ್ಮ್ ಹ್ಮ್ ಇನ್ನೊಂದ್ಸಲ ನೋಡಿದ್ರು ಹೋಗಿ ಇಡೀ ಆಗತ್ತೈತಲ್ಲ.
ಹ್ಮ್
ಏನು
ನೀ ತಿನ್ನಾಕಿ ನಾನು ನೋಡಿ ಬರ್ದ.
ನೋಡ್ರಿ ನೋಡ್ರಿ, ಯಾರು ತಿಂದಿರ್ತಾನ ನಾನು ಅದಕ್ಕ ಒಳ್ಳೆ ಗೊತ್ತ ಮಾಡ್ಕೊಂಡ್ರಿ ಎಲ್ಲ ಎರಡನೇ ಸಲಕನ.
ಹ್ಮ್ ಹ್ಮ್
ಮೊದಲನೇ ಸಲಕ ಗೊತ್ತ ಮಾಡ್ಕೊಂಡಿಲ್ಲ, ಈಗ ಗೊತ್ತ ಮಾಡ್ಕೊಂಡಿ. ಕಣ್ಣಾಗ ನೀರ್ ಬಂದ್. ಹ್ಮ್ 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 ಹ್ಮ್
ಇವು ಮುರಿ ಹೊತ್ಲ ಇದೇನ?
ಅಯ್ಯೋ. ಹಂಗ ಯಾಕೆ ತಿನ್ನತ್ತೀಯ? ಇಪ್ಪತ್ತು ಪಾನಿಪುರಿ ತಿನ್ನಕ್ಕಾಗಲ್ಲ ವಾರೆ.
ಒಟ್ ತಿಂದ್ರ ಆತ್ಲ, ನಾ ಹಂಗ ತಿನ್ಲಿ ಬೇಕಾರ ಪಾನಿ ಹಾಕೊಂಡ್ ತಿನ್ಲಿ.
ಅದೆಲ್ಲ ಇಲ್ಲ.
ಹಾ, ಒಟ್ ತಿಂದ್ರ ಆತು.
ಆಹಾ ಆಹಾ
ನೀನು ಹಂಗ ತಿನ್ಲ, ನಿನ್ಗೆ ಯಾರು ಬೇಡ ಅಂತಾರ.
ಅದೆಲ್ಲ ಇಲ್ಲ. ಇದನ್ನೆಲ್ಲ ಎದಕ್ ಮಾಡೈತಿ ಮತ್ತೆ ವೇಸ್ಟ್ ಆಕತ್ ತಿನ್ನಿಲ್ಲ. ತಿನ್ನ ಇವನ್ನೆಲ್ಲ ಹಾಕೊಂಡಿನ್ರಿ. ಹಾ, ಹಾಕೊಂಡಿನಿ. ಅದೇ ವಿಡಿಯೋ ಹಾಕತ್ತ ನೋಡ್ರಿ ಮತ್ತೆ ಏನು
ನಿಂದ ಮಗ ತಗೊಂಡ.
ಎಂಬುದು ಯಾಕ ನಿಂದಲ್ಲ, ನಾನ್ ನಿಂದಲ್ಲ, ನಂದಲ್ಲ.
ಹಾ, ನಂದು ಅಲ್ಲಿ ಐತಿ ನೋಡು.
ಯಾಂಬಲ್ಲ ವಿಡಿಯೋದಾಗ ನೋಡ್ತಂತ ಯಾರ್ದದ ಈಗ ಫಸ್ಟ್ ಹೋಗಿ ನೋಡ್ಬಿಡಕ.
ನೋಡ್ಲಾ.
ವಿಡಿಯೋ ಆಗತ್ತ ನೋಡ್ಬಿಡಲ್ಲ. ಆಮ್ಯಾಗ ಮದುದ ಹೋಗ.
ನಂಗೆ ಹೋಗ್ಬಿಡ್ತೀನಿ ಮುಗಿದ ಹೋಗ.
ನಿಂಗಿಲ್ಲ.
ನಾನು
ನಿಂಗಿಲ್ಲ.
ನಂದ ಇದು ಇದೇ.
ಹ್ಮ್. ನಾ ನಾ ಕೈಯಾಗ ಹೊಡ್ಕೊಂಡೆ ನೀನ ತಿದ್ದೆ.
ನಾ ವಿಡಿಯೋದಾಗ ನೋಡ್ತಿಲ್ಲ.
ಹ್ಮ್, ಹೋಗ.
ಇವಾಗ ತಗೊಂಡೋಗ್ಬೇಕು ನಂದ.
ಇದೀಗ.
ಹಂಗ ತಿಂದ್ರೆ ಒಳ್ಳೆ ಹೋಗಲ್ಲು. ಏ ಇಲ್ಲ, ಪಕ್ಕಾ ಸುರ್ಗಿ ಸರಿ. ಈಗ ಉಂಡ್ ಬಂದದೆ, ಉಂಡ್ ಬಂದದತ್ತೆ. ನಾನು ಚಾಲ ಮಾಡ್ರ ಕಡಿಗೂ ನಾನು ಸೋಲ್ಸ ಬಿಟ್ಟೆವು. ನಾ ಅನ್ಕೊಂಡ್ರೆ ಕೇಳ್ಕರ್ ನನಗೆ ಗೆಲ್ತಿ ಅತ್ತ. ನಾಕ.
ಹಾ ಹಾ.
ಅದಲ್ಲ, ನಿಂದು ಇದು ತಗೋ, ನಿಂದು ಇದು ತಗೋರಿ.
ಹಾ. ಇಲ್ಲ. ಗೆದ್ದೆ, ನಾನು ಗೆದ್ದೆ. ಹಾ, ಗೊತ್ತಿಲ್ಲ ಇದು.
ಅಲ್ಲಿ ಅಟ್ಟ ಕ್ಲಿಕ್ ಮಾಡ, ಕಾಣಿಸ್ತೈತೆ ನೋಡ. ವಿನ್ನರ್ ಇವ್ರ ಆಗ್ಯಾರ್ರಿ ಗೈಸ. ಅನ್ಕೊಂಡ್ರಿಕಿಲ್ರಿ ನಾನು ಇವ್ರು ವಿನ್ನರ್ ಅಕ್ಕಾರತ್ತ.
ಹ್ಮ್.
ಈಗ ನಾ ಕೊಡ್ಸೋದಾತು ಇವ್ರಿಗೆ.
ಐದ್ನೂರು ರೂಪಾಯಿ.
ಬಾಯ ತೆಗ್ದಾರ ಅವ್ರು. ನಾ ಅನ್ಕೊಂಡೇ ಇರಕ್ಕಿಲ್ಲ, ಒಂದು ಚೀಟು ಅನ್ಕೊಂಡಿರ್ಕಿಲ್ಲ ನೀ ಗೆಲ್ತಿ ಅತ್ತ. ಪಾನಿಪುರಿನೂ ಎಂದೂ ತಿಂದಿಲ್ಲ, ಮತ್ತು ಈಗ ಊಟ ಮಾಡಿ ಬೇರೆ ಬಂದಿದ್ದಿ ಇಪ್ಪತ್ತು ಪಾನಿಪುರಿ. ನಾನು ಅದಕ್ಕೆ ಇಟ್ಟೀನಿ, ನಾನೇ ಗೆಲ್ತನತ್ತೆ. ನಾ ಉಣ್ಣಲ್ದ ಬೇರೆ ಬೈನಿ ನೀ ಗೆಲ್ತನತ್ತೇಳಿ. ತಗೋರಿ, ಇದನ್ನು ತಿನ್ರಿ, ತಗೋರಿ.
ಬೇಡಪ್ಪ.
ತಿನ್ರಿ ತಿನ್ರಿ.
ಹ್ಮ್ ಹ್ಮ್ ಬೇಡ.
ತಾಟ ನಿನಕ್ಕ ತಾಟ ಫುಲ್ ಹಸನು ಮಾಡಿದಾರ. ನಂದು ಇನ್ನೂ ಒಂದು ಇನ್ನೂ ಒಂದು ಇನ್ನೂ ಒಂದು ಪಾನಿಪುರಿ ಉಳ್ದೈತ್ರಿ.
ನೋಡಿ ಗೈಸ್, ಪ್ಲೇಟು ಹಸನಾಗಿದೆ.
ನನ್ ನನಗೇನು ಆಗೋದಿಲ್ಲ ತಿನ್ನಕ. ಈ ಚಾಲೆಂಜ್ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬಾಯಾಗ ಹಿಡಿಸ್ಬೇಕು.
ಹೇಗಿತ್ತು ಚಾಲೆಂಜ್ ಅಂತ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಅಲ್ಲಿವರೆಗೆ ಸೇಫ್ ಆಗಿರಿ, ಆರಾಮಾಗಿರಿ, ಖುಷಿಯಾಗಿರಿ, ನಗ್ನಗ್ತಾ ಇರಿ. ನೀವು ಅಂದ್ಕೊಂಡಿರೋದು ನಿಮ್ಮ ಜೀವನದಲ್ಲಿ ಒಳ್ಳೆ ರೀತಿಲಿ ನಡೀಲಿ ಅಂತ ಹೇಳ್ತಾ, ಮತ್ತು ನೆಕ್ಸ್ಟ್ ಬ್ಲಾಗ್ದಾಗ ಇವ್ರಿಗೆ ಏನು ತೊಗೋತಾರೋ ಅದನ್ನು ಕೊಡಿಸ್ಬೇಕಾಯ್ತು. ನಾನು ಅದನ್ನು ತಿಳಿಸ್ತೀನಿ ನಿಮಗೆ ಏನು ಕೊಡಿಸಿದೆ ಅಂತ. ಇವ್ರು ಏನು ತೊಗೋತಾರೋ, ನೀವೇನು ತೊಗೋತೀರಿ? ಇದೇ ನಾ ತಗೋ ನಾನು ಕುಂಡ್ರಿ ಕಾಣಿಸ್ವಾರಿ ಇಲ್ಲಿ ಬಾ. ಏನು ತಗೋತೀರಿ?
ಚಾಲೆಂಜ್ದಾಗ ಅವ್ರು ಗೆದ್ದಿದ್ದಾರೆ ಗೈಸ್.
ನಾನು ಟಿ ಶರ್ಟು.
ಅವ್ರಿಗೆ ಏನು ಬೇಕು ಮುಂದಿನ ವಿಡಿಯೋದಾಗ ತಿಳಿಸ್ತೀವಿ.
ನೋಡ್ರಿ, ನಾವು ಹೆಂಗೆ ವಿಡಿಯೋ ಮಾಡಿದ್ರು.
ಏನು ತಗೋತೀರಿ, ಏನು ತಗೋತಾರೆ ಅವ್ರಂತ ತಿಳಿಸ್ತೀವಿ ಗೈಸ್.
ಆ ಕಟ್ಟಿಗ್ಯಾಗ ಸೇರಿಸಿ, ಈ ಕಟ್ಟಿಗೆನ ಸೀಳಿದೇವ್ರಿ. ಅದನ್ನ ಸಿ ಎಲ್ಲಿ ಕಾಣಿಸತ್ಲ, ಸೀಳಿದ್ವಿ.
ಈ ಥರ ಸೇರಿಸಿಬಿಟ್ಟು ಕಟ್ಟಿಗ್ಯಾಗ ವಿಡಿಯೋ ಮಾಡಿದ್ವಿ ನಾವು.
ಈ ಕಟ್ಟಿಗ್ಯಾಗ ಸೇ ಫೋನ್ ಹಿಂಗೆ ಈ ಥರ ಇಟ್ಬಿಟ್ಟು ವಿಡಿಯೋ ಮಾಡಿದ್ವಿ. ಅರೇ ಬಾಯ್ ಹೇಳ್ರಿ.
ಬಾಯ್.
ಟಿ ಶರ್ಟ್ ತಗೋತೀರಿ ನೀವು?
ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀವಿ ಗೈಸ್.
ತಗೋತಾರ ಸರಿ.
ಅಲ್ಲಿವರೆಗೆ ಬಾಯ್ ಗೈಸ್.
ನಾಳೆ ಮತ್ತೆ ಅದನ್ನ ತೋರಿಸ್ತೀನಿ ರೀ ವಿಡಿಯೋದಾಗ ಏನು ತೊಗೊಂತಾರಂತ.
ಕಮೆಂಟ್ ಮಾಡಿ ತಿಳಿಸಿ ವಿಡಿಯೋ ಹೇಗಿತ್ತು ಅಂತ.
ಬಾಯ್ ಹೇಳ್ರಿ.
ಬಾಯ್.
Bye guys. Bye bye. Okay.
Okay.
ನಿಮ್ಮ ಚಾಲೆಂಜಿಂಗ್ ವಿಡಿಯೋ ಇಷ್ಟ ಆಗಿದ್ರೆ ಗೈಸ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.
ಕತ್ಲ ಕತ್ಲ.
ಇಷ್ಟ ಆಗಿದ್ರೆ ಗೈಸ್ ಹೇಗಿತ್ತು ಚಾಲೆಂಜ್ ವಿಡಿಯೋ ನಿಮ್ಗೆ ಇಷ್ಟ ಆಗಿ ಈಕಿ ಮಾತಾಡೋ ಹುಡುಗಾಡ್ರಿ ನಾನು. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಗೈಸ್. ಚಾಲೆಂಜಿಂಗ್ ವಿಡಿಯೋ ಯಾವ ಥರ ಇತ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿಬಿಡಿ. ಮತ್ತೆ ಮುಂದಿನ ವಿಡಿಯೋಗೆ ಸಿಗ್ತೀವಿ. Bye guys.